ದ್ವೇ ಅದು ತಗೊಳ್ರಿ, ಅವನ್ನೊಬ್ಬರನ್ನ ಯಾಕೆ ಬಿಡ್ತೀರಾ? ಹ್ಞೂ, ಸರಿ ಆಯಿತು. ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಟಿಗೆ ಬಂದಿದೆ. ಅದು ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟಲ್ಲಿ. ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು. ಆ ಸಾಧ್ಯತೆಗಳಿದ್ದಾವೆ.
ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ನಡೀತಾ ಇದೆ ಸರ್ ಈ ಬಿಲ್ ಮೂಲಕ.
ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲ, ಏನು ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ? ಬದಲಾಗೋದಿಲ್ವ ಸರ್ಕಾರ? ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ. ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು? ಯಾರೇ ಆಗಲಿ ಅಲ್ಲೇನು ಬಿ ಜೆ ಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ. ಪಕ್ಷ ಯಾವುದು ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ ಅಂತ ಬರೋದಿಲ್ಲ.
ದ್ವೇಷ ಭಾಷಣಕ್ಕೆ ಪ್ರತ್ಯೇಕವಾಗಿ ಕಾನೂನು ಮಾಡುವಂತ ಅಗತ್ಯತೆ ಏನಿತ್ತು ಸರ್? ಅಂದ್ರೆ ಈಗಿರೋದು ಎಲ್ಲ ಈಗಿರೋ ಕಾನೂನುಗಳಲ್ಲೇ ಶಿಕ್ಷೆ ಆಗ್ತಾ ಇರ್ಲಿಲ್ವಾ?
ಇದೇ ಅಂತಾನೆ ಮಾಡಿದ್ದೀವಲ್ಲ. ಅಲ್ಲಲ್ಲ, ಈಗ ಈಗಿರೋ ಕಾನೂನು ಇನ್ನೂ ಸು ಭದ್ರ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಕೆಲವು ಪ್ರೊವಿಷನ್ಸು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ.